ಸುಮಾರು 15 ವರ್ಷಗಳಿಂದ ಸ್ವಚ್ಛವಾಗದ ಚರಂಡಿ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಚರಂಡಿ ಸ್ವಚ್ಛತೆ ಮಾಡುವಲ್ಲಿ ಪುರಸಭೆಯವರ ನಿರ್ಲಕ್ಷ್ಯ. ಪಟ್ಟಣದ 4ನೇ ವಾರ್ಡ್ನಲ್ಲಿ ಅವರವರ ಮನೆಯ ಮುಂದೆ ಖಾಸಗಿ ಕಾರ್ಮಿಕರನ್ನು ಬಳಸಿ ಚರಂಡಿ ಸ್ವಚ್ಛಗೊಳಿಸುವ ಪರಿಸ್ಥಿತಿ. ವೀರಭದ್ರೇಶ್ವರ ಹೋಟೆಲ್ ಮಾಲೀಕರು ಖಾಸಗಿ ಕಾರ್ಮಿಕರನ್ನು ಕರೆಯಿಸಿ ಚರಂಡಿ ಸ್ವಚ್ಛತೆಗೊಳಿಸಿದರು. ಈ ವೇಳೆ ಮುಖಂಡರಾದ ಶ್ರೀ ಮಂಜುನಾಥ್ ಮಾಗಡಿ ಅವರು ಮಾತನಾಡಿ, ನಾವು ಪುರಸಭೆ ಹೆಲ್ತ್ ಇನ್ಸ್ಪೆಕ್ಟರ್ ಮಂಜುನಾಥ್ ಮುದ್ಗಲ್ ಅವರಿಗೆ ಕರೆ ಮಾಡಿ ಕಾರ್ಮಿಕರನ್ನು ಸ್ವಚ್ಛತೆಗೆ ಕಳಿಸಿ ಎಂದು ಕರೆ ಮಾಡಿದರೂ ಸಹ ಪುರಸಭೆ ಕಾರ್ಮಿಕರನ್ನು ಸ್ವಚ್ಛತೆಗೆ ಕಳಿಸಿಲ್ಲ. ಪುರಸಭೆಯವರು ಬಿಡದೆ ಕರ ವಸೂಲಿ ಮಾಡ್ತಾರೆ, ಸ್ವಚ್ಛತೆಗೆ ಆದ್ಯತೆ ಕೊಡುತ್ತಿಲ್ಲ. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿ ಕೂರಬೇಕಾಗುತ್ತದೆ ಎಂದು ತಿಳಿಸಿದರು.
ಸರ್, ನಾವು ಕೂಲಿ ಕೆಲಸದವ್ರಿ.
ಯಾರು ಕರ್ಸಿದ್ದಾರೆ?
ಹಾಂ, ಇವ್ರು ಅಂಗಡಿಯವ್ರು ಕರ್ಸಿದ್ರಿ. ನಾವು ಕೆಲ್ಸಕ್ಕೆ ಬಂದೇವ್ರಿ. ನಮ್ದು ಮತ್ತೆ ದುಡಿಬೇಕಲ್ರಿ. ಅದಕ್ಕೋಸ್ಕರ ನಾವು ಬಂದೇವ್ರಿ. ಮುನ್ಸಿಪಾಲ್ಟಿ ಯಾರು ಬರಲ್ಲ ಅಂತ ನಮ್ಗೆ ಕರೆದ್ರಿ, ನಾವು ಬಂದೇವಿ.
ಯಾರು ಕಳ್ಸಿದ್ರು ನಿಮಗೆ?
ಓನರ್ ಕರ್ಸಿದ್ರಿ.
ಹೌದಾ?
ಹಾಂ, ಹೋಟ್ಲ್ ಓನರ್ ಕರ್ಸಿದ್ರಿ.
ಹೌದಾ?
ಗದಗ ಜಿಲ್ಲೆಯಾಗ ಲಕ್ಷ್ಮೇಶ್ವರ ಎರಡನೇ ಪಟ್ಟಣ ಅಂತಾರೆ. ಆದ್ರೆ ಈ ಲಕ್ಷ್ಮೇಶ್ವರ ಪಟ್ಟಣದಾಗ ಮೂಲಭೂತ ಸೌಕರ್ಯಗಳು ಏನು ವಂಚಿತರಾಗ್ಯಾರ. ಏನಂತಂದ್ರೆ ಪುರಸಭೆಯವರು ಎಲ್ಲಾನು ನೀರಿನ ಟ್ಯಾಕ್ಸ್ ಆಗಲಿ, ಗಟ್ರದ್ದಾಗಲಿ, ಲೈಟಿಂದಾಗಲಿ ಎಲ್ಲ ಟ್ಯಾಕ್ಸ್ ತೊಗೊಂತಾರೆ. ಇವತ್ತು ದೂದ್ಪುರ ದರ್ಗಾ ನೋಡ್ರಿ, ನಾಲ್ಕೈದು ರಾಜ್ಯದ ಜನ ಬರ್ತಾರೆ ಇಲ್ಲಿ. ಇವತ್ತು ಬೆಳಗ್ಗಿದ್ದಾನೆ ಫೋನ್ ಮಾಡಿ ಮುದ್ಗಲ್ಲರಿಗೆ ಫೋನ್ ಮಾಡಿ ಹೇಳ್ತೇವೆ. ಏನಂತಂದ್ರೆ ಇಲ್ಲೆಲ್ಲ ಗಟ್ರ ಬ್ಲ್ಯಾಕ್ ಆಗ್ಯಾವು, ಗಟ್ರನ್ನ ನೀವು ಪೌರ ಕಾರ್ಮಿಕರು ಕಳಿಸ್ಬೇಕಂದ್ರೆ ಇಲ್ಲ ಎರಡು ಮಂದಿ ಕಳಿಸ್ತೀನಿ ಅಂತಾರೆ. ಒಬ್ಬನು ಕಳಿಸ್ತಾನೆ, ಇಳಿಸ್ತಾನೆ, ಅವ ಇಳಿಸಿ 10 ನಿಮಿಷಕ್ಕೆ ಓಡೋಕಾನ. ಇವತ್ತು ಮುನ್ಸಿಪಾಲ್ಟಿ ಯಾಕೆ ಆಗೈತೆ ಅಂದ್ರೆ ಯಾರು ಹೇಳೋರು ಕೇಳೋರಿಲ್ಲ ಅಂತ ಮಟ್ಟದಾಗ ಆಗೈತಿ. ಯಾಕಂದ್ರೆ ನೋಡ್ರಿ, ಇವಾಗ ಮುಂಜಾನೆ ನೀರು ಟ್ಯಾಕ್ಸ್ ಕಟ್ಸ್ಕೊಂತೀರಿ, ತಿಂಗಳಿಗೊಮ್ಮೆ ನೀರು ಬಿಡೋದು ತಪ್ಪು ಒಂದು. ಈ ಗಟ್ರ ಸತಿಗೆ ನೋಡ್ರಿ, ಅವ್ರವ್ರ ಗಟ್ರ ಅವರ ಬಳ್ಕೊಂತ ಪರಿಸ್ಥಿತಿ ಆಗೈತಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಏನು ಮಾಡ್ತೀರಿ ನೀವು? ಈ 10 ಮಂದಿ ತೊಗೊಂಡ್ರಿ ಪೌರ ಕಾರ್ಮಿಕರನ್ನ, ಏನು ಮಾಡೋದು? 24x7 ಅಂತ ಹೇಳ್ತಾರೆ. 10 ಮಂದಿ ಎಮರ್ಜೆನ್ಸಿ ಏನ್ರ ಇದ್ದಾಗ ಒಬ್ರು ಕೆಲಸ ಮಾಡೋಲ್ರಿ. ಈಗೇನು ಮೊನ್ನೆ ತಾನೇ ನೀವು ಆಯ್ಕೆ ಮಾಡ್ಕೊಂಡ್ರಿ, ಅವ್ರು ಸರಿಯಾಗಿ ಸರಿಯಾಗಿ ನೀವು ಕೆಲಸ ತೊಳ್ದ ಹೋದ್ರೆ ಮೊನ್ನೆ ಜಿಲ್ಲಾಧಿಕಾರಿ ಕಚೇರಿಗೆ ಲಕ್ಷ್ಮೇಶ್ವರದ ಎಲ್ಲರೂ ಸಾರ್ವಜನಿಕರು ಕೂಡಿ ಮುತ್ತಿಗೆ ಹಾಕಬೇಕಾಗಂತ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅದಕ್ಕೆ ನೀವು ಎಚ್ಚೆತ್ತುಕೊಂಡು ಈಗೇನು ನೀವು ಪೌರ ಕಾರ್ಮಿಕರ ಕಡೆಯಿಂದ ನೀವು ಕೆಲಸ ಊರಿನ ಸ್ವಚ್ಛತೆ ಮಾಡ್ದೆ ಹೋದ್ರೆ ಲಕ್ಷ್ಮೇಶ್ವರ ಜನ ನಿಮ್ಗೆ ಚೀಮಾರಿ ಹಾಕ್ತಾರೆ ಅಂತ ಹೇಳ್ತೇನೆ. ಮತ್ತೆ ಬೇರೆ ಏನು ತೊಗೊತಾರೆ?